ನೂರು ಕಂಪನ ನೀನು ಕಂಡರೆ ಆಶ್ಚರ್ಯವೇನಿದೆ.
Karunya Ram ಯಾನೆ ಪ್ರಿಯಾಂಕಾ ಚಂದ್ರ ಕನ್ನಡ ಚಿತ್ರರಂಗದಲ್ಲಿ ಮತ್ತು ಕಿರುತೆರೆಯಲ್ಲಿ ಮಿಂಚುತ್ತಿರುವ ಪ್ರತಿಭಾವಂತ ಯುವ ಕಲಾವಿದೆಯರಲ್ಲಿ ಒಬ್ಬರು.
ಕೇಳದೇನೆ ಬಂದರೇನೆ ಪ್ರೀತಿ.
2009ರಲ್ಲಿ ತರುಣ್ ಚಂದ್ರರೊಂದಿಗೆ ಹೀರೋಯಿನ್ ಆಗಿ "ಸೀನಾ" ಚಿತ್ರದ ಮೂಲಕ ಚಿತ್ರರಂಗವನ್ನು ಪ್ರವೇಶಿಸಿದ ಕಾರುಣ್ಯ "ವಜ್ರಕಾಯ", "ಕಿರಗೂರಿನ ಗಯ್ಯಾಳಿಗಳು" ಚಿತ್ರಗಳಂತಹ ಗಮನಾರ್ಹ ಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳನ್ನೂ ವಹಿಸಿದ್ದಾರೆ.
ಮುದ್ದಾಗಿದ್ರೆ ಅದಕ್ಕೇನ್ ಮಾಡ್ಬೇಕು?
ಪ್ರೀತಿ ಮಾಡಬೇಕು.
ಯಾರನ್ನ?
ನನ್ನ.
10th Class A Section, ಮತ್ತೊಂದು ಮದುವೆನಾ, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಮನೆ ಮಾರಾಟಕ್ಕಿದೆ, ಪೆಟ್ರೋಮ್ಯಾಕ್ಸ್, ರೇಮೊ ಇವರು ಪಾತ್ರವಹಿಸಿದ ಇತರ ಕನ್ನಡ ಸಿನಿಮಾಗಳು.
ಬಂದರೆ ಸರಸರನೆ ನೀ ನಡುಗುವೆ ಗಡಗಡನೆ, ನಾ ಬಂದರೆ ಸರಸರ ನಡುಗುವೆ ಗಡಗಡ ಗಡಗಡ ಗಡಗಡನೆ.
ಕನ್ನಡ ಸಿನಿಮಾಗಳಷ್ಟೇ ಅಲ್ಲ, ತಮಿಳು ಚಿತ್ರಗಳಲ್ಲೂ ಇವರು ಪಾತ್ರವಹಿಸಿದ್ದು, ಕಲ್ಲೂರಿ ಕಾಲಂಗಳ್, ಪೋಂಗಡಿ ನೀಂಗಳುಂ ಉಂಗ ಕಾದಲುಂ, ಕಣ್ಣುಕೋಲ್ ಇವರು ನಟಿಸಿದ ತಮಿಳು ಚಿತ್ರಗಳು.
இந்த டாக எப்படி பார்த்தாலும் பிடிக்கல. உனக்கு எப்படி?
ಕಾರುಣ್ಯ ನಟನೆಗೆ 2016ರಲ್ಲಿ ಸೈಮಾ ಬೆಸ್ಟ್ ಸಪೋರ್ಟಿಂಗ್ actress ಪ್ರಶಸ್ತಿ ಗೌರವ ಮನೆ ಮಾರಾಟಕ್ಕಿದೆ ಚಿತ್ರ ಪಾತ್ರಕ್ಕೆ ದೊರೆತಿದೆ.
ಇದು ನನ್ನ ಮೊದಲನೇ ಅವಾರ್ಡು.
ಕನ್ನಡದ ಬಿಗ್ ಬಾಸ್ ಸೀಸನ್ 4ರಲ್ಲಿ ಸ್ಪರ್ಧಿಯಾಗಿ 60ಕ್ಕೂ ಹೆಚ್ಚು ದಿನ ಬಿಗ್ ಬಾಸ್ ಮನೆಯಲ್ಲಿ ಭಾಗವಹಿಸಿದ್ದರು. ಪ್ರವಾಸವೆಂದರೆ ಕಾರುಣ್ಯರಿಗೆ ಬಲು ಪ್ರಿಯ. ಪ್ರಪಂಚದ ಎಲ್ಲ ದೇಶಗಳನ್ನು ಸುತ್ತಿ ಬರಬೇಕು ಎನ್ನುವ ಪ್ರಯತ್ನದಲ್ಲಿದ್ದಾರೆ. ಕಾರುಣ್ಯರಿಗೆ ನಟನೆಯ ಜೊತೆಗೆ ಬಿಸ್ನೆಸ್ನಲ್ಲೂ ಆಸಕ್ತಿ ಇದೆ. ಇವರ ತಂಗಿ ಸಮೃದ್ಧಿ ರಾಮ್ ಮೇಕಪ್ ಆರ್ಟಿಸ್ಟ್. ಯುವ ಪ್ರತಿಭೆ Karunya Ram Maadhyama Aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಬದುಕಿನ ಬಗ್ಗೆ ಮಾತನಾಡಿದ್ದಾರೆ.